ಸಿಂಪಲ್ಲಾಗಿ ಒಂದು ಚಿಕನ್ ಗ್ರೇವಿ ಮಾಡ್ತಾಯಿದ್ದೀನಿ. ಬಾಣಲಿ ಕಾಯಕ್ಕೆ ಇಟ್ಟಿದ್ದೀನಿ. ಒಂದೆರಡು ಸ್ಪೂನ್ ಎಣ್ಣೆ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಎಣ್ಣೆ ಬಿಸಿ ಆದಮೇಲೆ ಒಂದೆರಡು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಒಂದು ಐದರಿಂದ ಆರು ಹಸಿಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಒಂದು ದೊಡ್ಡ ಈರುಳ್ಳಿ ಹಾಕ್ತಾಯಿದ್ದೀನಿ. ಇಷ್ಟಾದರೆ ನಡೆಯುತ್ತೆ. ಈ ಟೈಮಲ್ಲಿ ಒಂದೆರಡರಿಂದ ಮೂರು ಟೊಮೊಟೊ ಎತ್ಕೊಂಡಿದ್ದೀನಿ. ಟೊಮೊಟೊ ಸ್ವಲ್ಪ ಮೆತ್ತಗಾಗಷ್ಟು ಫ್ರೈ ಮಾಡ್ಕೋಬೇಕು. ನಾನಿಲ್ಲಿ ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ನಿಮಗೆ ಯಾವ ಉಪ್ಪು ಕಂಫರ್ಟಬಲ್ ಅದು ಹಾಕ್ಬೋದು. ನಾನು ಕಲ್ಲುಪ್ಪು ಮತ್ತು ನೈಸ್ ಉಪ್ಪು ಎರಡೂ ಯೂಸ್ ಮಾಡ್ತಾ ಇರ್ತೀನಿ. ಹಂಗಾಗಿ ನಾನು ಕಲ್ಲುಪ್ಪು ರುಚಿಗೆ ತಕ್ಕಷ್ಟು ಹಾಕಿದ್ದೀನಿ. ಸ್ವಲ್ಪ ಟೊಮೊಟೊ ಮೆತ್ತಗಾದರೆ ತುಂಬ ಟೇಸ್ಟ್ ಇರುತ್ತೆ, ಜ್ಯೂಸಿಯಾಗಿರುತ್ತೆ. ಚಿಲ್ ಇದೆಲ್ಲನೂ ಕೂಡ ಸಾಂಬಾರು ಇದು ಗ್ರೇವಿ ಆಗ್ತಾ ಆಗ್ತಾ ಎಲ್ಲ ಸರೋಗ್ಬಿಡುತ್ತೆ. ನೋಡಿ, ಈಗ ಟೊಮೊಟೊ ನೀರೆಲ್ಲ ಬಿಟ್ಟು ಸ್ವಲ್ಪ ಮೆತ್ತಾಗಿದೆ. ಸ್ವಚ್ಛಗೊಳಿಸಿರುವಂತಹ ಚಿಕನ್ ಹಾಕ್ತಾಯಿದ್ದೀನಿ. ನೀವು ತಿನ್ನೋ ಯಾವುದಾದ್ರೂ ಕೋಳಿ ಮಾಂಸ, ನಾವು ಬಾಯ್ಲರ್ ಕೋಳಿನೂ ತಿಂತೀವಿ, ಹಾಗಾಗಿ ನಾವು ಬಾಯ್ಲರ್ ಕೋಳಿನ ಹಾಕ್ತಾಯಿದ್ದೀವಿ. ಇದನ್ನು ಒಂದೆರಡು ಸರಿ ಚೆನ್ನಾಗಿ ತಿರುಗ್ಕೋಬೇಕು.
ಅದು ಸ್ವಲ್ಪ ನೀರು ಬಿಟ್ಕೊಳ್ಳೋ ಗಂಟ ಬೇಯಿಸ್ಕೊಳ್ಳೋಣ. ಈ ಟೈಮಲ್ಲಿ ನಾನು ಸ್ವಲ್ಪ ಅರಿಶಿನ ಹಾಕ್ತೀನಿ, ಒಂದು ಸ್ವಲ್ಪ ಅರಿಶಿನ. ಒಳ್ಳೆ ತಿರುವು ಕೊಟ್ಕೊಂಡು ಸ್ವಲ್ಪ ಚಿಕನ್ ಬೇಯಕ್ಕೆ ಗ್ಯಾಪ್ ಕೊಡೋಣ. ಒಂದು ಅರ್ಧ ಗಂಟೆ ಒಳಗಡೆನೆ ಈ ಗ್ರೇವಿ ಮಾಡ್ಕೊಬಿಡ್ಬೋದು ನಾವು. ಇದು ಸ್ವಲ್ಪ ಇವಾಗ ಬೇಯಲಿ, ಇದನ್ನು ಮುಚ್ಚಿ ಬೇಯಿಸೋಣ. ಒಂದು ತಿರುವು ಕೊಟ್ಟೆ ನೋಡಿ, ನೀರೆಲ್ಲ ಬಿಟ್ಕೊಂಡು ಚಿಕನ್ ಬೆಂದಿದೆ. ಈ ಟೈಮಲ್ಲಿ ಮಸಾಲೆ ಪುಡಿನ ಸೇರಿಸ್ಕೊಳ್ಳೋಣ. ನಿಮಗೆ ನಿಮ್ಗಿಷ್ಟವಾದಂತಹ ಯಾವುದಾದ್ರೂ ಚಿಕನ್ ಮಸಾಲ ಆಗ್ಬೋದು. ನಾನಿಲ್ಲಿ ಚಿಕನ್ ಮಸಾಲಾನ ಸೇರಿಸ್ತಾ ಇದ್ದೀನಿ, ಒಂದು ಮೂರು ಸ್ಪೂನಷ್ಟು. ಒಂದು ತಿರುವು ಕೊಟ್ಕೊಳ್ಳೋಣ. ನೋಡಿ, ಒಂದು ಒಳ್ಳೆ ತಿರುವು ಕೊಟ್ಕೊಂಡಿದ್ದೀನಿ. ಈಗ ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೋಬೋದು. ನಾನಿಲ್ಲಿ ಒಂದು ಎರಡು ಲೋಟದಷ್ಟು ನೀರು ಹಾಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕೊಳ್ಳಿ. ನಾನು ಚಿಕನ್ ಮುಳುಗೋಷ್ಟು ಹಾಕ್ಕೊಂಡಿದ್ದೀನಿ, ಸಾಕು ಅನಿಸುತ್ತೆ. ಈಗ ಒಂದು ತಿರುವು ಕೊಟ್ಬಿಟ್ಟು ಚೆನ್ನಾಗಿ ಬೇಯೋಕ್ಕೆ ಬಿಡೋಣ. ಹಾಂ, ಕುದೀತಾ ಇದೆ. ಇನ್ನು ಅದು ಸ್ವಲ್ಪ ಕುದ್ದು ಗಟ್ಟಿಗಾಗಬೇಕು ಗ್ರೇವಿ ಇದಕ್ಕೆ, ಅಲ್ಲಿ ಗಂಟ ಕುದಿಸ್ಕೋಬೇಕು. ನೋಡಿ, ಆ ಸೈಡಲ್ಲೆಲ್ಲ ಎಣ್ಣೆ ಬಿಡ್ತಾ ಇದೆ ನೀಟಾಗೆ. ಬಟ್ ನಮಗಿನ್ನ ಸ್ವಲ್ಪ ಗಟ್ಟಿ ಗ್ರೇವಿ ಬೇಕು, ಅದಕ್ಕೋಸ್ಕರ ಇನ್ನೂ ಸ್ವಲ್ಪ ಕುದಿಬೇಕು ಸಾಂಬಾರು ಕೂಡ. ಅಲ್ಲಿ ಗಂಟ ಇನ್ನು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಕುದ್ದಿ ಆ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೋತಾ ಇದೆ. ಈ ಟೈಮಲ್ಲಿ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಪುದೀನನ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಒಂದು ಒಳ್ಳೆ ತಿರುವು ಕೊಟ್ಕೊಂಡು ಇನ್ನೊಂದು ಐದು ನಿಮಿಷ ಚೆನ್ನಾಗೆ ಇನ್ನೊಂದು ಐದು ನಿಮಿಷ ಚೆನ್ನಾಗೆ ಕುದಿಸ್ಕೊಂಡ್ರೆ ಇದು ರೆಡಿ ಆಗಿದೆ. ಇನ್ನೊಂದು ಐದು ನಿಮಿಷ ಕುದೀಲಿ. ಕೊತ್ತಂಬರಿ ಸೊಪ್ಪು ಪುದೀನ ಫ್ಲೇವರ್ ಎಲ್ಲ ಬಿಟ್ಕೊಂಡ್ರೆ ಒಳ್ಳೆ ಘಮ ಇರುತ್ತೆ. ನೀವು ಮಾಡ್ಕೊ ತಿಂದ್ಬಿಟ್ಟು ಕಾಮೆಂಟ್ ಮಾಡಿ ಹೇಗಿತ್ತು ಅಂತ. ಈಗ ಎಲ್ಲ ರೀತಿಲೂ ಸಾಂಬಾರು ಅಥವಾ ಗ್ರೇವಿ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಈಗ ನೀವು ಇದನ್ನು ಇಳಿಸ್ಕೊಂಡು ಇನ್ನೂ ಸ್ವಲ್ಪ ಗಟ್ಟಿ ಬೇಕು ಅಂದರೆ ನೀವು ನೀರನ್ನ ಕಡಿಮೆ ಹಾಕ್ಕೊಂಡ್ರೆ ಇನ್ನೂ ಗಟ್ಟಿಗೆ ಬರುತ್ತೆ, ಇನ್ನೂ ಟೇಸ್ಟಾಗಿರುತ್ತೆ. ಬಟ್ ಇಷ್ಟು ಟೇಸ್ಟು ಸಾಕು ಅನಿಸುತ್ತೆ. ಚಪಾತಿಗೆ, ಅನ್ನಕ್ಕೆ, ಮುದ್ದೆಗೆ ಚೆನ್ನಾಗಿರುತ್ತೆ. ಈಗ ಇದು ಇಳಿಸಿಟ್ಕೊಂಡು ಮುದ್ದೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮುದ್ದೆಗೆ ಸ್ವಲ್ಪ ಅಕ್ಕಿನ ತೊಳೆದಾಕೊಂಡಿದ್ದೀನಿ. ಅಂದರೆ ನಾನು ಸ್ವಲ್ಪ ಮುದ್ದೆ ಮಾಡಬೇಕಾದ್ರೆ ನುಚ್ಚಾಗಲಿ ಅಕ್ಕಿಯಾಗಿ ತೊಳೆದಾಕ್ತೀನಿ. ರಾ ಮುದ್ದೆನೂ ಮಾಡ್ತೀನಿ. ಬಟ್ ಈ ಮುದ್ದೆ ಆದರೆ ಈ ಮುದ್ದೆ ತುಂಬ ಚೆನ್ನಾಗಾಗಿರುತ್ತೆ, ಟೇಸ್ಟಾಗಿರುತ್ತೆ. ಕೆಲವ್ರಿಗೆ ರಾ ಮುದ್ದೆ ತಿಂದರೆ ಹೊಟ್ಟೆ ನೋವು ಅಂತಾರೆ, ಹಾಗಾಗಿ ಅಂಥವ್ರು ಈ ಥರ ಮುದ್ದೆ ಮಾಡ್ಬೋದು. ಇನ್ನೊಂದು ದಿವಸ ಬೇಕಾದ್ರೆ ನಾನು ರಾ ಮುದ್ದೆನೂ ಯಾವ ಥರ ಮಾಡೋದು ಅಂತ ನೆಕ್ಸ್ಟ್ ವೀಡಿಯೋಗಳಲ್ಲಿ ತಿಳಿಸ್ತಾ ಹೋಗ್ತೀನಿ. ನೋಡಿ, ಚೆನ್ನಾಗಿ ಬೆಂದು ಚೆನ್ನಾಗಿ ಬೆಂದಿದೆ. ಈ ಟೈಮಲ್ಲಿ ಇದಕ್ಕೆ ನಾವೀಗ ರಾಗಿ ಹಿಟ್ಟನ್ನು ಹಾಕ್ತಾ ಹೋಗೋಣ. ನೀಟಾಗಿ ಇದನ್ನು ಹೊಂದಿಸ್ಕೋಬೇಕು. ಈ ಥರ ಚೆನ್ನಾಗೆ ಅದನ್ನು ಅಡ್ಜಸ್ಟ್ ಮಾಡ್ಕೋಬೇಕು. ಹಿಟ್ಟು ರಾಗಿ ಹಿಟ್ಟೆಲ್ಲನೂ ಕೂಡ ನೀಟಾಗಿ ಹೊಂದಿಸ್ಕೋಬೇಕು. ಹೊಂದಿಸ್ಕೊಂಡಾದ್ಮೇಲೆ ಅದನ್ನು ಚೆನ್ನಾಗಿ ಬೇಯಿಸೋಕ್ಕೆ ಬಿಡಬೇಕು. ಅದು ಚೆನ್ನಾಗಿ ಬೆಂದರೆ ನೋಡಿ ಚೆನ್ನಾಗಿ ಬಂದಿದೆ. ನಾನೊಂದು ಎರಡು ಮೂರು ಸರಿ ಇದನ್ನು ಹೊಂದಿಸಿ ಮುಚ್ಚಳ ಮುಚ್ಚಿ ಬೇಯಿಸ್ಕೊಂಡಿದ್ದೆ. ಈಗ ಮುದ್ದೆ ಮಾಡ್ಕೊಳ್ಳೋಣ. ಮುದ್ದೆ ಮಾಡ್ಕೊಳ್ಳೋಣ. ಈಗ ಒಂದೆರಡು ಮುದ್ದೆ ಆಗುತ್ತೆ ನಾನು ಮಾಡಿರೋದು ಇವತ್ತು. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಹ್ಞೂ ನೋಡಿ, ಮುದ್ದೆ ಮತ್ತು ಈರುಳ್ಳಿ, ನಿಂಬೆಹಣ್ಣು, ಬಿಸಿ ಬಿಸಿ ಗ್ರೇವಿ, ಚಿಕನ್ ಗ್ರೇವಿ ಜೊತೆ ಸವಿರಿ. ನೀವು ಮಾಡ್ಕೊಂಡು ತಿಂದು ಹೇಗಿತ್ತು ಟೇಸ್ಟು ಅಂತ ನನ್ನ ಕಾಮೆಂಟ್ ಹಾಕಿ. ಖಂಡಿತ ಹಾಕ್ತೀರಲ್ವ? ನಿಮ್ಗಿಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ನಮಸ್ಕಾರ.